ಅಣ್ಣ, ಯಾವೂರವು?
ಇದೇ ಕನಪ್ಪ ಹೇಳಿ, ಕನಪ್ಪ ಹೇಳಿ.
ಕನಪ್ಪ ನಾಯಕನಹಳ್ಳಿ. ನಿಮ್ಮ ಹೆಸರು?
ಬಸವರಾಜು.
ಬಸವರಾಜು. ಮಾರವ ಕೊಂಟಿರ ಕೊಳ್ಳವ?
ಮಾರ.
ಏನು ಹೇಳ್ತಿದ್ರ ವ್ಯಾಪಾರ?
1.5 ಲಕ್ಷ ಇರ್ತದೆ.
ಒಂದೂವರೆ. ಇನ್ನೂ ಅಲ್ಲಾಗಿಲ್ಲ?
ಈಗ ಮಾಡೇ.
ಇನ್ನು ಈಗ ಮಾಡ್ಯಾವೆ.
ನಿಮ್ದು ಯಾವೂರು?
ಅಣ್ಣ, ಯಾವೂರ್ದು ವರಿ?
ಹೊನ್ನಾಪುರ.
ಕೊಲ್ಲಾಪುರ.
ಹೊನ್ನಾಪುರ, ಹೊನ್ನಾಪುರ.
ಹೊನ್ನಾಪುರ.
ಹಾಂ.
ರಂಟೋಳತಾವ?
ಹಾಂ ಹಾಂ.
ಮಾರಮ್ಮನ ಜಾತ್ರೆಗೆ ಇದನ್ ತಗೊಂಡಾರಪ್ಪ.
ಏನು ಹೇಳ್ತಿದ್ರು ವ್ಯಾಪಾರ?
65 ಹೇಳ್ತೀವಿ.
65. ನಿಮ್ಮ ಹೆಸರು?
ಕೆಂಪಣ್ಣ.
ಕೆಂಪಣ್ಣ.
ಏನ್ ಕೇಳು.
ಏನಾಗ ಹಿಡಿಯೋ ಮಾಡ್ಕೊಂಡೋಗಿ ಏನಾಗ ಕೊಡ್ತಾರೆ ಅಂತ.
ಕುಮಾರಪ್ಪ ಬಂದರೆ ಹೋಯ್ ಬರ್ತಾನೆ ಹಂಗಂತ.
ಎರಡಲ್ಲು.
ಎರಡಲ್ಲ ಆಯ್ತು. ಅದೇ ಎಷ್ಟು ಹಸಿಗೆ ಹೋರಿ ಬಿಟ್ಟಿದ್ರ?
ಏ, ಎಲ್ಲ ಒಂದು 10 ಹಸಿ ಬಿಟ್ಟಿದ್ದೀವಿ. ಇನ್ನ ನಾವು ಹಸ್ತಕ್ಕೆ ತಂದಿದ್ದೀವಿ.
ನಾವು ಹೊಸ್ದಾಗಿ. ಎಷ್ಟು ವರ್ಷದಿಂದ ಸಾಕಾಣಿಕೆ ಮಾಡ್ತಿದ್ರ?
ಏ, ಇನ್ನ ಅಲ್ಲಿ 3 ತಿಂಗಳ ತಗೊಬಂದು.
ಹೌದು ಸ್ವಾಮಿ, ಹುಟ್ಟೈತೆ ಒಂದು 20-30 ವರ್ಷ ಆಯ್ತು.
ಹಾಂ ಹಾಂ.
ಹೋರಿ ಸಾಕೋದು ಕೊಡೋದು.
ಊರ್ದು ಹೋರಿ? ಅಮೃತಗಿರಿ. ನಿಮ್ಮ ಹೆಸರು? ಹಾಂ, ನರಸಿಂಹಮೂರ್ತಿ. ವ್ಯಾಪಾರ ಏನು ಹೇಳಿದ್ರ? 80 ಹೇಳಿದ್ರ. ಅಲ್ಲಾಗೈತೆ? ಎರಡಲ್ಲು. ಎಷ್ಟು ವರ್ಷದಿದು? 2 ವರ್ಷದ್ದು.
ಪಕ್ಕ ತೊಟ್ಟಿಕೆರೆ.
ತೊಟ್ಟಕೆರಾರ?
ಈ ಕಡೆಗೆ ಏಕ್ ಹಾಕೋ.
ಮಾಡಕ್ ಕೆಲ್ಸ ಇಲ್ಲ, ದುಡ್ಡು ಕೊಡ್ತಾರನು?
ಬರೀ ಊಟ ಮಾಡಿ ಬರ್ರಿ.
ಏ, ಸುಮ್ಮನೆ ಇಲ್ಲ.
ಇಲ್ಲ, ಮಾಡಿ ಮಾಡಿ, ಊಟ ಮಾಡಿ.
ದನಿಗೆ ಫೋಟೋ ತಕೊಂಡು ಹೋಗಕ್ಕೆ ಇವರು.
ಏನೋ ಮಾಡ್ಕೊಳ್ಳಿ.
ಕಮಿಷನ್ ಕೊಟ್ರೆ.
ಹಾಂ ಹಾಂ.
ಹಾ.
ಆಯ್ತು, ಕೊಡೋಣ ಕೊಡೋಣ.
ಏನ್ ತಕೊಂತೀಯ?
ಈಗ ಆ ಕಡೆ ಹೋರಿ.
ಹಾ. ಲಕ್ಷ ಹೇಳು.
ಅಣ್ಣ ಯಾವೂರವ?
ನಮ್ದು ತುಮಕೂರು
ತುಮಕೂರು ಟೌನ ಹಳ್ಳಿನ?
ಹಳ್ಳಿ ವಿಲೇಜ್.
ಯಾವುದು?
ಹಾಲ್ಮರ್ಪಾಳ್ಯ.
ಆಲ್ಮರ್ತ್ ಪಾಳ್ಯ. ಕರುಗಳಿಗೆ ಏನು ಹೇಳಿದ್ರ?
75.
75 ಹೇಳಿದ್ರ.
ನಾನು ಕರೆಸ್ತೀನಿ ಈಗ.
ನಿಮ್ಮ ಹೆಸರು?
ಅರುಣ್ ಕುಮಾರ್ ಅಂತ.
ಅರುಣ್ ಕುಮಾರ್. ಫೋನ್ ನಂಬರ್ ಹೇಳಿ.
9380 69 7893.
9380 69 78993. ಯಾರ ಬೇಕು ಅಂದರೆ ಫೋನ್ ಮಾಡ್ತಾರೆ. ನಾ ಇವು ನಿಮ್ಮಮ್ಮನ?
ಹ್ಞೂ, ನಮ್ಮ.
ಇದಕ್ಕೇನು ಹೇಳಿದ್ರ ವ್ಯಾಪಾರ?
1.15.
1.15. ಇನ್ನೂ ಅಲ್ಲಿ ಹಾಕಿಲ್ಲ.
ಇಲ್ಲ ಇಲ್ಲ.
ಅಣ್ಣ ಯಾವ್ರವ ಕರುಗಳು?
ಇಲ್ಲೇ ಬುಡನಳ್ಳಿ.
ಬಡವನಹಳ್ಳಿ,
ಬರೋಗುಂಟೆ ಬರೋಗುಂಟೆ.
ಬೋರಗುಂಟೆ.
ಹೇಳ್ರಿ ಊರ ಹೆಸ್ರ?
ನಿಮ್ಮ ಹೆಸರು?
ರಾಮಲಿಂಗಪ್ಪ.
ರಾಮಲಿಂಗಪ್ಪ. ವ್ಯಾಪಾರ ಏನು ಹೇಳಿದ್ರ?
75.
75 ಹೇಳಿದ್ರ.
ಸಾಯಂಕಾಲ ನೋಡಿ ಕಣಿ.
ಅಣ್ಣ ಇವ್ಯಾರವು?
ನಮ್ಮ ಕಾರಣ.
ನಿಮ್ಮವ.
ಹಾಂ.
ವ್ಯಾಪಾರ ಏನು ಹೇಳಿದ್ರ?
1.10.
1.10. ನಿಮ್ಮ ಹೆಸರು?
ರಾಮಣ್ಣ.
ರಾಮಣ್ಣ. ಯಾವೂರು?
ಅಜ್ಜಿಹಳ್ಳಿ.
ಅಜ್ಜಿಹಳ್ಳಿ.
ಹಾಂ.
ಎಷ್ಟು ವರ್ಷದಿಂದ ಸಾಕಾಣಿಕೆ ಮಾಡ್ತಿದ್ರ?
ನಾವು ಅಲ್ಲೇ ಒಂದು 5 ವರ್ಷದಿಂದ ಇದು ಮಾಡ್ತಾ ಇದ್ದೀವಿ.
5 ವರ್ಷದಿಂದ ಸಾಕಾಣಿಕೆ ಮಾಡ್ತಿದ್ರ.
ಹಾಂ.
ಅಲ್ಲಿ ಯಾವ್ಯಾವ ಸಂತೆಗೆ ಹೋಗಿ ಬಂದ್ರಿ?
ಕ್ಯಾಮರಹಳ್ಳಿ, ಸಿದ್ಧಗಂಗೆ, ಬಡನಹಳ್ಳಿ ಬಂದಿದ್ದೀವಿ.
ಹಾಂ, ಮಧುಗಿರಿ. ಮಧುಗಿರಿ.
ಮಧುಗಿರಿ ವೈಲ.
ಹಾಂ ಹಾಂ. ಕ್ಯಾಮನಹಳ್ಳಿ, ಸಿದ್ಧಗಂಗೆ ಮುಗಿಸ್ಕೊಂಬಂದಿದ್ರ.
ಹಾಂ.
ಇವ್ಯಾರವ?
ಇವು ಇವು ಒಂದು ಜೊತೆ ಹಾಕು, ಅವು ಅವು ಒಂದು ಜೊತೆ ಹಾಕು.
ಇವು ನಿಮ್ಮವನ?
ಇದು ಈಗ ಒಂದೇ ಜೊತೆ ಇವು.
ಇವೆರಡು ಒಂದು ಜೊತೆನಾ?
ಹಾಂ, ಎರಡು ಒಂದು ಜೊತೆ.
ಹಾಂ ಹಾಂ. ಅದು ಓರಿ ಒಂಟಿನಾ ಅದು?
ಇಲ್ಲ, ಅವು ಆ ಕಡೆ ಸಿಂಗಲ್ ಒಂಟಿ ಅದು.
ಹಾಂ ಹಾಂ, ಆ ಕಡೆದು. ಹ್ಞೂ ಹಾಂ. ಅಣ್ಣ ಇವು ಯಾರವ? ಯಾವೂರವ?
ಕಂಬದಲ್ಲಿ.
ನಿಮ್ಮ ಹೆಸರು?
ಮೂರ್ತಪ್ಪ.
ಮೂರ್ತಪ್ಪ. ವ್ಯಾಪಾರ ಏನು ಹೇಳಿದ್ರ?
95.
95. ಅವು ನಿಮ್ಮವನ?
ಹ್ಞೂ, ಅವೆಲ್ಲ ನಮ್ಮ.
ಅವಕ್ಕೇನು ಹೇಳಿದ್ರ?
ಅವಕ್ಕೆ 65 ಹೇಳ್ತೀವಿ.
65.
ಇಲ್ಲಾಗ್ಲಲ್ಲಿ ಅವು.
ಗಿಡದಾಗ್ಲಳ್ಳಿ.
ಹಾಂ.
ಅಣ್ಣ ಯಾವೂರವ?
ಗುಡಿಬಂಡೆ, ಆಂಧ್ರ.
ಹಾಂ, ಗುಡಿಬಂಡೆವಾ?
ಹಾಂ, ಗುಡಿಬಂಡೆ.
ನಿಮ್ಮ ಹೆಸರು?
ಪುಟ್ಟರಾಜು. ಪುಟ್ಟರಾಜು.
ಪುಟ್ಟರಾಜು. ವ್ಯಾಪಾರ ಏನು ಹೇಳಿದ್ರ?
ನಾವು 1.5.
1.5 ಹೇಳಿದ್ರ. ಯಾವತ್ತು ನಿನ್ನೆ ಬಂದ್ರಾ? ಇವತ್ತು ಬಂದ್ರಿ?
ಇವತ್ತು ಬಂದಿದ್ದು ಬೆಳಗ್ಗೆ.
ಎಷ್ಟಲ್ಲಾಗ್ಯವೆ?
ಆರಲ್ಲು.
ಆರಲ್ಲಾಗ್ಯವೆ. ಗಾಡಿಯೆಲ್ಲ ಹೊಡಿತಾವೆ?
ಹಾಂ, ಗಾಡಿ ಎಲ್ಲ ಹೊಡ್ತು.
ಅಲ್ಲ, ಯಾವ್ಯಾವ ಸಂತೆಗೆ ಹೋಗಿ ಬಂದ್ರಿ?
ಇಲ್ಲೇ ಬಂದಿರೋದು.
ಇದೇ ಫಸ್ಟು?
ಹಾಂ, ಇದೇ ಫಸ್ಟ್.
ಹಾಂ ಹಾಂ. ಓರಿ ಏನು ಹೇಳ್ತೀರಾ?
ಇದು 85 ಹೇಳಿದ್ದೀವಿ.
85.
ಹ್ಞೂ.
ಇದು ಯಾವ್ದು, ಗುಡಿಬಂಡೆದ?
ಹಾಂ, ಅದು ಗುಡಿಬಂಡೆ ಇದು.
ನಿಮ್ಮ ಹೆಸರು?
ಬಸ್ಸೇನೆ.
ಹರ್ಷ ನಾಯಕ್ ಅಂತನಾ?
ಹ್ಞೂ.
ಇದಕ್ಕೆ ಏನೇ ಹೇಳಿದ್ರೇನ್ರಿ ವ್ಯಾಪಾರ?
85 ಹೇಳಿದ್ದೀವಿ.
85.
ಹ್ಞೂ.
ಎಷ್ಟು ವರ್ಷದ್ದು ಇದು?
ನಾಲ್ಕಲ್ಲು.
ನಾಲ್ಕಲ್ಲು. ಎಷ್ಟು ವರ್ಷದ್ದು ಅಂದರೆ 2 ವರ್ಷ ಆಯ್ತೆ.
ಹ್ಞೂ, ಜಾಸ್ತಿ ಇರುತ್ತೆ, 2.5 ಮೇಲೆ, 2.5 ಇರುತ್ತೆ.
ಓರಿ ಸ್ಕೂಲ್ಗೆ ಎಷ್ಟಕ್ಕೆ ಬಿಟ್ಟಿದ್ರ?
ಲೆಕ್ಕನೇ ಇಲ್ಲ.
ಲೆಕ್ಕನೇ ಇಲ್ಲ. ಸುಮಾರು 1,000 ಆಗ್ಯಾವೆ.
ಆಗಿರ್ತದೆ.
ಒಂದು ಹಸಿಗೆ ಏನು ಬೆಲೆ ಕಟ್ತೀರಾ?
300, 400, 500. ಕೊಟ್ಟಂಗೆಲ್ಲ.
500, ಮಿನಿಮಮ್ 500.
ಹಾಂ, ಮಿನಿಮಮ್.
ಅಣ್ಣ, ಯಾವೂರವು?
ನಮ್ದು ರೆಡ್ಡಿಹಳ್ಳಿ. ರೆಡ್ಡಿಹಳ್ಳಿ.
ರೆಡ್ಡಿಹಳ್ಳಿ. ನಿಮ್ಮ ಹೆಸರು?
ಹೆಸರು ದಯಾನಂದ.
ದಯಾನಂದು. ವ್ಯಾಪಾರ ಏನು ಹೇಳಿದ್ರ?
ವ್ಯಾಪಾರ 1.40.
1.40. ಎಷ್ಟಲ್ಲಾಗ್ಯವೆ?
ಆರಲ್ಲ ಎರಡು.
ಆರಲ್ಲಾಗ್ಯವೆ. ಕೆಲಸ ಮಾಡೇವೆ?
ನಾವು ಕೆಲಸ ವ್ಯವಸಾಯ ಮಾಡಿದ್ವಿ.
ಗಾಡಿಯೆಲ್ಲ ಹೊಡೆದವೆ?
ಗಾಡಿ ಮುಳುಕ ಎರಡು ಹೊಡೆದಿದ್ದೀವಿ.
ನಿಮ್ಮ ಫೋನ್ ನಂಬರ್ ಹೇಳಿ.
91 64 32 61 83.
916432 61 83. ಯಾರನ್ನ ಬೇಕು ಅಂದರೆ ಫೋನ್ ಮಾಡ್ತಾರೆ. ಯಾವತ್ತು ಇವತ್ತು ಬಂದ್ರ, ನಿನ್ನೆ ಬಂದ್ರ?
ಇಲ್ಲಿ ಇವತ್ತು ಬೆಳಿಗ್ಗೆ ಬಂದ್ವಿ.
ಇವತ್ತು. ಅಣ್ಣ, ಯಾವೂರವು?
ನಮ್ದು ಹತ್ತ ಕ್ಯಾಮೇನಹಳ್ಳಿ ಸರ್.
ಕ್ಯಾಮೇನಹಳ್ಳಿ,
ಹಾಂ.
ಕೊರಟಗೆರೆ.
ಹಾಂ.
ವ್ಯಾಪಾರ ಏನು ಹೇಳಿದ್ರ?
1.80.
1.80. ನಿಮ್ಮ ಹೆಸರು?
ವೆಂಕಟರಾಮಯ್ಯ.
ಮುನಿಸ್ವಾಮಯ್ಯ.
ವೆಂಕಟಸ್ವಾಮಯ್ಯ.
ವೆಂಕಟಸ್ವಾಮಯ್ಯ. ಇನ್ನೂ ಅಲ್ಲಾಗಿಲ್ಲ.
ಇಲ್ಲ.
ಕೆಲಸ ಮಾಡ್ಯಾವ?
ಹಾಂ.
ಕರುಗಳು ಯಾರವು?
ಅವು ನಮ್ಮವೇ.
ಅವಕ್ಕೇನು ಹೇಳ್ತೀರಾ?
ಅವು 65,000.
65.
ಬಂದಿರ ನಮ್ಮನೆ ಹುಡುಗ ಸರ್ದಾಳ್ನಾಗೆ ಇಕ್ಕಿದ್ವಿ.
ಓ ಇವು ಅಲ್ಲಿ ಕೆರೆ ಕೊಡಗೆ ಇಕ್ಕಿದ್ಲು. ಹಾಂ, ಬರ್ರಿ.
ನಾ ಯಾವೂರವು? ಯಾರವು ಇವು?
ಇವು ಆ ಕಡೆ ಕೊರಟಗೆರೆ ತಾಲೂಕ್ ನಾವು.
ಕೊರಟಗೆರೆ ತಾಲೂಕು.
ಕೋಳಾಲತ್ತಾಗೆ, ಕೋಳಾಲದ ಹತ್ರ.
ಕೊಳಾಲ್ದ ಹತ್ರ.
ಹಾ.
ಏನು ಹೇಳಿದ್ರ ವ್ಯಾಪಾರ?
1.60.
1.60.
ಹಾ.
ನಿಮ್ಮ ಹೆಸರು?
ಶಿವಣ್ಣ.
ಎರಡು ಸೋತ.
ಶಿವಣ್ಣ.
ಶಿವಣ್ಣ.
ಶಿವಣ್ಣ ಅಂತ.
ಓ.
ಅಲ್ಲಾಗ್ಯವೆ?
ಅಲ್ಲಾಗ್ಯಾವೆ, ಒಂದಾಗೈತೆ, ಒಂದಾಗಿಲ್ಲ.
ಒಂದಾಗೈತೆ, ಒಂದಾಗಿಲ್ಲ. ಕೆಲಸ ಮಾಡವ?
ಕೆಲಸ ಚೆನ್ನಾಗಿ ಓದ್ತವೆ.
ಗಾಡಿನೇ ಮಾಡ್ತಾವೆ. ಏನು ನಿಮ್ಮ ವ್ಯಾಪಾರ ಬೀಟ ಜಲ್ಲಿ ನೀನು ಶಿವಣ್ಣ ಮಾಡಿ ಮಾಡಿ 8 10 ಕರು ಹಾಕ್ತೀರ.
ಜೊತೆ ಕಟ್ಟೇವ್ರಿ, ಒಂದು ಮಾರಾಕೇವ್ರಿ.